GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಉಸಿರು, ಉಸಿರೇ ಹಸಿರು.
ಹ್ಞೂ
ಪರಿಸರ ನಮ್ಮನ್ನ ಉಳಿಸ್ತದಂದ್ರೆ ಇವತ್ತು ನಾವು ಪರಿಸರನ ಉಳಿಸ್ಬೇಕು ಅಂತ ನಿಟ್ಟಿನಲ್ಲಿ ಇವತ್ತೆಲ್ಲ ಸರ್ವ ಸದಸ್ಯರುಗಳು ಒಳಗೊಂಡು, ಪುರಸಭೆಯ ಮುಖ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಒಳಗೊಂಡು ಇವತ್ತೇನು ನಾವು ಸ್ಟಾರ್ಟ್ ಮಾಡಿದ್ವಿ ರಾಮನಗರ ಶಾಲೆ.
ಹ್ಞೂ ಹಾಂ ಹಾಂ
ಇಲ್ಲೆಲ್ಲ ಹಳೆ ವಿದ್ಯಾರ್ಥಿಗಳೇ ಇಲ್ಲೆಲ್ಲ ಇರೋದೆಲ್ಲ, ನಮ್ಮ ಕೌನ್ಸಿಲರ್ಗಳು ಎಲ್ಲರೂ ಸೇರಿ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳಿಗೂ ಬೇರೆ ಬೇರೆ ದೇಶಗಳಲ್ಲಿದ್ದರೂ ಕೂಡ ಈ ರಾಮನಗರ ಶಾಲೆ ಅಂದರೆ ಒಂದು ಇತಿಹಾಸ ಇರುವಂಥ ಸ್ಕೂಲು.
ಹ್ಞೂ ಎಸ್.
ಈ ಸ್ಕೂಲಿನಲ್ಲಿ ಇವತ್ತು ನಾವೇನು ಗಿಡಗಳು ನೆಡ್ತಾ ಇದ್ದೀವಿ, ಇದೊಂದು ನನ್ನ ಸೌಭಾಗ್ಯ, ಆಮೇಲೆ ಎಲ್ಲ ಸದಸ್ಯರುಗಳ ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಇವತ್ತೆಷ್ಟು ಗಿಡ ನೆಡ್ತಾ ಇದ್ದೀರಿ?
ಇವತ್ತು ಒಂದು 150 ಗಿಡ ನೆಡ್ತಾ ಇದ್ದೀವಿ.
150 ಗಿಡ ಅಂದರೆ ಆ ಕಡೆ ಫೀಲ್ಡ್ ಇದರಲ್ಲಿ ಇಲ್ಲಿ ಎರಡು.
150 ಗಿಡ ಹಳೆ ಊರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅವರು ಗಿಡ ನೆಡ್ತಾ ಇದ್ದಾರೆ.
ಹಾಂ ಹಾಂ
ಆಮೇಲೆ ಇವತ್ತು ನಮ್ಮ ಪುರಸಭೆ ವತಿಯಿಂದ 150 ಗಿಡಗಳು ಇವತ್ತು ನೆಡ್ತಾ ಇದ್ದೀವಿ.
ಹ್ಞೂ
ಮುಂದಿನ ದಿನಗಳಲ್ಲಿ ಮನೆಗೊಂದು ಗಿಡ ಕೊಡ್ಬೇಕಂತೇಳಿ ನಾವು ಅಂದ್ಕೊಂಡಿದ್ದೀವಿ. CO ಹತ್ರ ಮಾತಾಡಿದ್ದೀವಿ.
ಹೌದ್ರಾ? ಹಾಂ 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 ಹಾಂ
ಮಾತಾಡಿ ಈ ಹಸಿ ಕಸ ಒಣ ಕಸ ಏನು ಡಬ್ಬಿಗಳು ಕೊಡ್ತಾ ಇದೀವಲ್ಲ, ಅದ್ರ ಜೊತೆಗೆ ಒಂದೊಂದು ಗಿಡ ಕೊಡ್ಬೇಕು ಅಂದ್ಕೊಂಡಿದ್ದೀವಿ.
ಹೌದು. ಹ್ಞೂ, ಅವು ಡಬ್ಬಿಗಳೆಲ್ಲ ಎಲ್ಲರಿಗೂ ಮುಟ್ಟಿದವಲ್ಲ?
ಇಲ್ಲ, ಈ ವಾರ್ಡ್ ವೈಸ್ ಕೊಡ್ತಾ ಇದ್ದಾರೆ.
ಇನ್ನೂ ಹಾಕ್ತದೆ ಕೊಡ್ತಾ ಇದ್ದೀರಾ ವಾರ್ಡ್ ವೈಸ್?
ಈಗ ಒಂದು ನಾಲ್ಕು ವಾರ್ಡಿನ ಮುಗಿದಿದೆ.
ಹಾಂ,
ಈ ನಾಳೆಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹಾಂ, ಎಲ್ಲರಿಗೂ ಕೊಡ್ತಾ ಇದ್ದೀರಾ ಕಸದ ಡಬ್ಬಿಗಳನ್ನ?
ಎಲ್ಲ ಮನೆ, ಪ್ರತಿಯೊಂದು ಮನೆಗೆ ಹಸಿ ಕಸ ಒಣ ಕಸದ.
ಹಾಂ ಹಾಂ. ಆಮೇಲೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಏನು ಮಾತಾಡ್ತೀರಿ ಅಧ್ಯಕ್ಷರೇ? ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಬಿಲ್ಡಿಂಗ್ಸ್ ಎಲ್ಲ ಈಗ ಕೊಲ್ಯಾಪ್ಸ್ ಆಗ್ಬಿಟ್ಟವೆ.
ಈಗ ಆ ಬಿಲ್ಡಿಂಗು ಡೆಮಾಲಿಷ್ ಮಾಡೋಕೆ ನಿನ್ನೆ ಕೊಟ್ಟಿದ್ವಿ ಲೆಟ್ರ್ BO ಅವರಿಗೆ.
ಹಾಂ
ಆಮೇಲೆ ಒಳಗಡೆ ಏನೈತಲ್ಲ, 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಫೇವರ್ಸ್ ಆಗ್ತಾ ಇದ್ದೀನಿ.
ಹ್ಞೂ
ಎಲ್ಲಿ ನಮ್ಮ ಪುರಸಭೆ ಅನುದಾನ ವತಿಯಿಂದ, SFC ಅನುದಾನದಿಂದ.
ಹ್ಞೂ
ಆಮೇಲೆ ಈ ಕಡೆ ಒಂದು 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಲಿಕ್ಕೆ ನನ್ನ ಅನುದಾನದಲ್ಲಿ, ನಮ್ಮ ಪುರಸಭೆ ಅನುದಾನದಿಂದ ಕೊಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಆಮೇಲೆ ಎಲ್ಲ ಸರ್ವ ಸದಸ್ಯರುಗಳು ಕೂಡ ಮುಂದಿನ ದಿನಗಳಲ್ಲಿ ಈ ರಾಮನಗರ ಶಾಲೆಗೆ ಆದ್ಯತೆ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾಡ್ತಾ ಇದ್ದಾರೆ.
ಹ್ಞೂ. ಅಲ್ಲ, ಆಲ್ಮೋಸ್ಟ್ ಆಲ್ ಭಾಳ ಜನ ಸದಸ್ಯರು ಇಲ್ಲೇ ಓದಿದ್ರು ಇದ್ದಾರೆ ಮೋಸ್ಟ್ಲಿ ಅಲ್ವಾ?
ಓದಿದವರು ಇದ್ದಾರೆ ಇಲ್ಲೇ ಎಲ್ಲ.
ರಾಮನಗರ ಶಾಲೆಯಲ್ಲಿ ಓದಿದ್ರು ಇದ್ದಾರೆ. ಆಮೇಲೆ ಅದು ಗ್ರೌಂಡ್ ಎಲ್ಲ ಸ್ವಲ್ಪ ನೀರು ನಿಂತ್ಕೊಂಡು ಗಲೀಜಾಗ್ಬಿಟ್ಟಿದ್ದಲ್ಲ, ಅದ್ರ ಬಗ್ಗೆ?
ಅದೇ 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 ವಿಚಾರವಾಗಿ ಈಗ 10 ಲಕ್ಷ ರೂಪಾಯಿ ಹಾಕಿದ್ದೀನಿ.
ಹಾಂ, ಹೌದಾ?
ಫೇವರ್ಸ್ ಪೂರ್ತಿ ಕಂಪ್ಲೀಟ್ ಫೇವರ್ಸ್ ಟೆಂಡರಿಗೆ ಹೋಗಿದೆ.
ಹಾಂ, ಅದೇ. ಹಾಂ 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 ಹಾಂ,
ಶಾರ್ಟ್ಲಿ ಟೆಂಡರ್ ಮುಗಿದ ಕೂಡಲೇ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸ್ಟಾರ್ಟ್ ಮಾಡ್ತೀರಾ?
ಸರ್ವರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು ತಿಳಿಸ್ತಾ, ಇವತ್ತು
ಹಾಂ ಹಾಂ
ಮಳೆ ಬರ್ಬೇಕಂದ್ರೆ ಗಿಡ ಇರಬೇಕು.
ಹ್ಞೂ
ಗಿಡ ಇದ್ದರೆ ಮಾತ್ರ ಇವತ್ತು ಮಳೆ ಬರುತ್ತೆ. ಹಂಗಾಗಿ ಅದು ಆ ಮರ ಬೆಳೆಸೋದ್ರಿಂದ ಬರೀ ಮಳೆ ಒಂದಲ್ಲ, ಮನುಷ್ಯನಿಗೆ ಕೂಡ ಒಂದು ಆಕ್ಸಿಜನ್ ಕೊಡೋ ಮೂಲಕ ಆರೋಗ್ಯ ಕೂಡ ಕಾಪಾಡುತ್ತೆ.
ಹ್ಞೂ ಹ್ಞೂ
ಆದ್ದರಿಂದ ಇವತ್ತು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸರ್ವ ಸದಸ್ಯರು ಬಂದು ಈ ನಮ್ಮ ರಾಮರ್ ಸ್ಕೂಲ್, ಈ ಶಾಲೆಯಲ್ಲಿ ಎಲ್ಲರೂ ಅದು ಆಲ್ಮೋಸ್ಟ್ ಎಲ್ಲರೂ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇದ್ದೀವಿ, ಹಳೆ ಹಳೆ ವಿದ್ಯಾರ್ಥಿಗಳು. ಆ ಒಂದು ಖುಷಿಯಲ್ಲಿ ಇವತ್ತೆಲ್ಲ ಈ ಶಾಲೆಯ ಮುಖ್ಯ ಶಿಕ್ಷಕರಿಂದ ಹಿಡಿದು ಎಲ್ಲ ಶಿಕ್ಷಕರು ಮತ್ತು ಈ ನಮ್ಮ SDM ಸದಸ್ಯರೆಲ್ಲರೂ ಸೇರಿ ಹೆಚ್ಚು ಈ ಶಾಲೆಗೆ ಗಮನ ಕೊಡ್ತಾ ಇದ್ದಾರೆ.
ಹ್ಞೂ
ಆಮೇಲೆ ನಮ್ಮ ತಾಲೂಕಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಈ ರಾಮನಗರ ಶಾಲೆ, ಈ ಸರ್ಕಾರಿ ಶಾಲೆ.
ಹ್ಞೂ
ಆದರೆ ಈ ಶಾಲೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳಿಬೇಕಂದ್ರೆ ಎಲ್ಲರ ಸಹಕಾರ ಮುಖ್ಯ. ಹಂಗಾಗಿ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಎಲ್ಲರೂ ಸೇರಿ ಇಲ್ಲಿ ಈ ಒಂದು ಒಳ್ಳೆಯ ಟೈಮಲ್ಲಿ ಸೇರ್ಕೊಂಡು ಗಿಡ ಹಾಕೋದ್ರ ಮೂಲಕ ನಮ್ಮ ಅಧ್ಯಕ್ಷ ಹೇಳ್ದಂಗೆ 150 ಗಿಡಗಳನ್ನು ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನೀವು ಹೇಳ್ದಂಗೆ ಈ ಹೆಚ್ಚಿನ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲ ಸದಸ್ಯರ ಒಂದು ಒಮ್ಮತದ ಮೇರೆಗೆ ಅಭಿವೃದ್ಧಿ ಪಡಿಸ್ತೀವಿ.
ಹೆಚ್ಚಿಗೆ ಮಾಡ್ತೀರಿ. ಹ್ಞೂ ಹೆಡ್ ಮಾಸ್ಟರ್ ರಾಮು ಸರ್, ಈಗ ಸರ್ಕಾರಿ ಇದು ಪ್ರಾಥಮಿಕ ಶಾಲೆ ಇದೆಯಲ್ಲ, ಅಲ್ಲಿ ಅಡ್ಮಿಷನ್ಗಳು ಯಾವ ರೀತಿ ನಡೀತಾ ಇದಾವೆ ಮೊನ್ನೆಯಿಂದ?
ಈಗಾಗಲೇ ನಾವು ವಿಶೇಷವಾಗಿ ಈ ವರ್ಷ ಸುಮಾರು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಪುರಸಭಾ ಸದಸ್ಯರು ವಿಶೇಷವಾಗಿ ಏನು ಬ್ಯಾನರ್ಗಳನ್ನು ಹಾಕೋದ್ರ ಮೂಲಕ ನಮ್ಮ ಒಂದು ಸರ್ಕಾರಿ ಶಾಲೆಯಲ್ಲಿ ಅತಿ ಹೆಚ್ಚಿನ ದಾಖಲಾತಿ ಆಗಬೇಕಂತೇಳಿ ಪೂರ್ವ ತಯಾರಿಯನ್ನು ಮಾಡ್ಕೊಂಡು ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಸುಮಾರು 80ಕ್ಕೂ ಹೆಚ್ಚು ಇಂಗ್ಲೀಷ್ ಮೀಡಿಯಮಲ್ಲಿ ದಾಖಲಾತಿ ಆಗಿದ್ದವು.
ಹ್ಞೂ
ಸುಮಾರು ಈ ವರ್ಷ ನಾವು 400ಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಮಕ್ಕಳನ್ನ ಸೇರಿಸ್ತಕ್ಕಂಥ ಒಂದು ಅಭಿಲಾಷೆಯನ್ನು ಹೊಂದಿದ್ದೀವಿ.
ಹ್ಞೂ ಹ್ಞೂ
ಹಾಗಾಗಿ ಇವತ್ತಿನ ದಿನಮಾನಗಳಲ್ಲಿ ಸುಮಾರು ಹಿಂದಿನ ಸಂಜೆ ಕೇವಲ 150 200 ಮಟ್ಟದಲ್ಲಿ ಇತ್ತು ನಮ್ಮ ಶಾಲಾ ವಿದ್ಯಾರ್ಥಿಗಳ ಸಂಖ್ಯೆ.
ಹ್ಞೂ
ಇವತ್ತು ಈ ವರ್ಷ ಸುಮಾರು 400ಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಆಗುತ್ತೆ ಅಂತಕ್ಕಂಥ ಭರವಸೆ ಇದೆ.
ಅಲ್ಲ, ಭಾಳ ಜನ ಕ್ಯೂ ನಿಂತ್ಕೊಂಡಿದ್ರು ಅಂತ ಕೇಳಿದೆ ನಾನು.
ಹೌದೌದು, ಮೊದಲ ದಿನನೇ ಭಾಳಷ್ಟು 30ಕ್ಕಿಂತ ಹೆಚ್ಚು ಪೋಷಕರು ಬಂದು ನಮ್ಮ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸಿದ್ದಾರೆ.
ಹ್ಞೂ
ಅದಕ್ಕೆ ಕ್ಯೂ ನಿಂತ್ಕೊಂಡು ನಮ್ಮ ಬಿವರು ಕೂಡ ಬಂದು ಅದಕ್ಕೆ ದಾಖಲಾತಿ ಆಂದೋಲನಕ್ಕೆ ಚಾಲನೆಯನ್ನು ಕೊಟ್ಟರು.
ಅವ್ರು ಅಷ್ಟು ಜನ ಪೇರೆಂಟ್ಸ್
ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಆ ರೀತಿಯಲ್ಲಿ ನೋಡ್ತಕ್ಕಂಥದ್ದು ಭಾಳ ರಾಜ್ಯದಲ್ಲೇ ಭಾಳಷ್ಟು ವಿಶೇಷವಾಗಿರ್ತದೆ.
ಇಲ್ಲ, ಅಷ್ಟು ಜನ ಪೇರೆಂಟ್ಸ್ ಈ ಒಲವು ವ್ಯಕ್ತಪಡಿಸಿದ್ರೆ ಏನಂತೀರ? ಶೋಭುದ್ದೀನ್, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ. SDMC ಅಧ್ಯಕ್ಷರಿದ್ರಲ್ಲ ನೀವು, ಏನು ಅನ್ಸುತ್ತೆ ನಿಮಗೆ?
ಈಗ ಮೊದಲನೇದಾಗಿ ನಾನು ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಎಲ್ಲ ಜನಪ್ರತಿನಿಧಿಗಳ ಸಹಕಾರ, ನಮ್ಮ ಪುರಸಭೆ ಅಧ್ಯಕ್ಷರು ಮತ್ತು ಪುರಸಭೆ ಸದಸ್ಯರು ಎಲ್ಲರೂ ನಮ್ಮ ಶಾಲೆಗೆ ಭಾಳ ಒತ್ತು ಕೊಡ್ತಾರೆ.
ಹ್ಞೂ
ಆಮೇಲೆ ಶಿಕ್ಷಣ ಅಧಿಕಾರಿಗಳು ಸಹ ನಮಗೆ ಭಾಳ ಕೋಪರೇಟ್ ಮಾಡ್ತಾರೆ ಶಾಲೆ ಬಗ್ಗೆ. ಆಮೇಲೆ ಪಾಲಕರಿಗೆ ನಾವು ಏನು ಹೇಳಕ್ಕೆ, ಒಳ್ಳೆ ಶಿಕ್ಷಣ ಸಿಗ್ಬೇಕಂದ್ರೆ ನಮ್ಮ ರಾಮನಗರ ಶಾಲೆಗೆ ಹಾಕ್ರಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಈಗ ಇರ್ತಕ್ಕಂಥ ಟೀಚರ್ಸ್ ಎಲ್ಲ ತುಂಬ ಕ್ವಾಲಿಫೈಡ್ ಟೀಚರ್ಸೇ ಇದ್ದಾರೆ.
ಚೆನ್ನ
ಎಲ್ಲ ಶಿಕ್ಷಕರು ಭಾಳ ಅತ್ಯುತ್ತಮವಾಗಿ ಪಾಠ ಮಾಡ್ತಾರೆ.
ಹ್ಞೂ
ಅದು ನಮಗೆ ಭಾಳ ಸಂತೋಷಕರ ವಿಷಯ. ಹಾಗಾಗಿ ಇವತ್ತು ಪಾಲಕರು ಭಾಳ ಅತಿ ಹೆಚ್ಚಾಗಿ ನಮ್ಮ ಶಾಲೆ ಕಡೆಗೆ ಗಮನ ಹರಿಸ್ತಿದ್ದಾರೆ.
ಹ್ಞೂ
ಕೆಲವು ಪ್ರೈವೇಟ್ ಶಾಲೆ TC ತಗೊಂಬಂದು ನಮ್ಮ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸೋದು ಅದು ನಮ್ಮ ಹೆಮ್ಮೆಯ ವಿಚಾರ.
ಸರಿ ಸರ್,
ಈ ವರ್ಷ ನೋಡಿದ್ರೆ 1 to double ಆಗಿದೆ.
ಹೌದು.
ಹತ್ರ ಹತ್ರ 400 ಹುಡುಗರು ಅಡ್ಮಿಷನ್ ಮಾಡಿದ್ದಾರೆ ಈಗ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಅಂತೇಳಿ ನಮ್ಮ ಏನಿಲ್ಲೇನು ಮುಖ್ಯೋಪಾಧ್ಯಾಯರು ಆಮೇಲೆ ಸರ್ವ ಸಿಬ್ಬಂದಿ ಏನಿದಾರಲ್ಲ, ಅವರು ಯಾವುದೇ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಅನ್ನೋದು ತೋರ್ಸಕ್ಕೆ ಇದೇ ಒಂದು ಉದಾಹರಣೆ.
ಹ್ಞೂ ಹ್ಞೂ ಆಮೇಲೆ ಬಿಲ್ಡಿಂಗ್ಸು, ಕುಡಿಯೋ ನೀರು ಅವೆಲ್ಲ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಚೆನ್ನಾಗಿ ಮಾಡಿದ್ದೀರ. ಸೊ ಹಂಗಾಗಿ ಇವರು ಪಾಲಕರು ಬರೋಕ್ಕೆ ಅನುಕೂಲ ಐತೆ. ಹಾಂ,
ಅಲ್ಲ, ಈಗ ಅದೇ ಹೇಳ್ತೀನಲ್ಲ, ಯಾವುದೇ ಖಾಸಗಿ ಶಾಲೆಗಿಂತ ಗೌರ್ಮೆಂಟ್ ಶಾಲೆ ಕಡಿಮೆ ಇಲ್ಲ ಅನ್ನೋದು ಉದಾಹರಣೆ ಇದೆ.
ಹ್ಞೂ
400 ಜನ ಅಡ್ಮಿಷನ್ ಆಗಿರೋದು ಒಂದು.
ಅಡ್ಮಿಷನ್ ಆಗಿದೆ. ಹಾಂ,
ಆಮೇಲೆ ಇದರಲ್ಲಿ ನಮ್ಮ ಹೆಡ್ ಮಾಸ್ಟ್ರು ಆಮೇಲೆ ಸಿಬ್ಬಂದಿ ವರ್ಗದವ್ರು ಏನಿದಾರಲ್ಲ, ಒಂದು ಡಿಸಿಪ್ಲಿನ್ ಕಲಿಸ್ಕೊಡ್ತಾ ಇದ್ದಾರೆ ಮಕ್ಕಳಿಗೆ.
ಹ್ಞೂ, ಎಸ್, ಹ್ಞೂ
ಎಲ್ಲಿ ಡಿಸಿಪ್ಲಿನ್ ಇರ್ತೈತೆ ಅಲ್ಲಿ ವಿದ್ಯೆ ಆಟೋಮೆಟಿಕ್ ಬರುತ್ತೆ.
ಹ್ಞೂ.
ಇದೇ ಒಂದು ಉದಾಹರಣೆ.
ಬೇರೆ ಬೇರೆ ಪಟ್ಟಣಗಳಲ್ಲಿ ಈ ರೀತಿಯ ವಾತಾವರಣ ಇಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ರು. ನಿಜವಾಗ್ಲೂ ಕೂಡ ಖುಷಿ ತರ್ತಾ ಇದೆ. ಅದ್ರ ಜೊತೆ ಜೊತೆನೆ ಇವತ್ತು ನಮ್ಮ ಪುರಸಭೆ ವತಿಯಿಂದ ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಒಂದು 23 ವಾರ್ಡ್ಗಳಲ್ಲಿ ಒಂದು ಗಿಡ ನೆಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗ್ಲೂ ಕೂಡ ಕ್ರಾಂತಿಕಾರಿಕ ಒಂದು ಹೆಜ್ಜೆ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಇವತ್ತು ಇನ್ನೊಂದು ವಿಚಾರ, ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭೆ ಸರ್ವ ಸದಸ್ಯರು ಅಧ್ಯಕ್ಷರು ಒಡಗೂಡಿ ಇವತ್ತು ಕ್ರಾಂತಿಕಾರಿಕ ಹೆಜ್ಜೆಯನ್ನ ಇಟ್ಟಿದ್ದೇವೆ. ಅಂದ್ರೆ ಈ ಅನುದಾನ, ಪುರಸಭೆಯ ಅನುದಾನವನ್ನ ಶಾಲಾ ಅಭಿವೃದ್ಧಿಗೆ ನಾವು ಬಳಸ್ಕೊಳ್ಬೇಕು ಎನ್ನುವಂತ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಿ, ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ಶಾಲೆಗಳಿಗೆ ಅನುದಾನವನ್ನು ಒದಗಿಸ್ತಾ ಇದ್ದೀವಿ. ಇವತ್ತು ಅಧ್ಯಕ್ಷರು ಹೇಳಿದ್ರು 10 ಲಕ್ಷ ರೂಪಾಯಿಗಳ ಫೇಬರ್ಸ್ ಅನ್ನ ಅಳವಡಿಸುವಂತ ಒಂದು ಕಾಮಗಾರಿಗೆ ನಾನು ಅನುದಾನವನ್ನು ಹಾಕಿದ್ದೇನೆ ಅಂತ. ನಾನು ಕೂಡ ನನ್ನ ಕುರ್ದಗಡ್ಡಿಯ ಸರ್ಕಾರಿ ಶಾಲೆಗೆ 6,40,000 ರೂಪಾಯಿಗಳನ್ನ ಫೇಬರ್ಸ್ನ ಹಾಕಿದ್ದೀನಿ. ಈ ರೀತಿಯ ಕ್ರಾಂತಿಕಾರಿಕ ಹೆಜ್ಜೆಯನ್ನು ಇಟ್ಟಾಗ ಒಂದು ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಅತ್ಯಂತ ವೇಗವಾಗಿ ಬೆಳೆಯುತ್ತೆ, ಅಡ್ಮಿಷನ್ ಜಾಸ್ತಿ ಆಗುತ್ತೆ, ಶಿಕ್ಷಣ ಮಟ್ಟನೂ ಕೂಡ ಬೆಳವಣಿಗೆ ಆಗುತ್ತೆ. ಬಡವರ ಮಕ್ಕಳು ಏನಿದ್ದಾರೆ ಇವತ್ತು ಅತ್ಯಂತ ದುಬಾರಿ ಶುಲ್ಕ ಏನಿದೆ ಖಾಸಗಿ ಶಾಲೆಗಳಲ್ಲಿ, ಅದನ್ನ ತೊರೆದು ಮತ್ತೆ ಸರ್ಕಾರಿ ಶಾಲೆಗಳತ್ತ ಒಂದು ಬಡವರ ಮಕ್ಕಳು ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಇದೊಂದು ದಿಡ್ಡ ಹೆಜ್ಜೆ ಅಂತ ನಾನು ಹೇಳ್ತೀನಿ. ಈ ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಕೆಲಸಕ್ಕೆ ನಾವ್ಯಾವತ್ತೂ ಕೂಡ ಸಹಕಾರಿ ಆಗಿರ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು.
ಆ ಉಸ್ಕೊಂಡ್ ಬೇಸ್ ತೆಗೀರಿ ಮೊದ್ಲು.